ಎಲ್ಲರಿಗೂ ನಮಸ್ಕಾರ. ನಿನ್ನೆಯ ಕಿಚ್ಚನ ಪಂಚಾಯತಿ ಹೇಗೆ ಅನಿಸ್ತು, ನಿಮಗೆಲ್ಲ ಹೇಗೆ ಅನಿಸ್ತು ಕಿಚ್ಚನ ಪಂಚಾಯತಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ನನಗೆ ಯಾವ ರೀತಿ ಅನಿಸ್ತು ಕಿಚ್ಚನ ಪಂಚಾಯತ್ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆಯ ತನಕ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ನಿನ್ನೆ ಒಂದು ಎಪಿಸೋಡ್ನಲ್ಲಿ ಏನಾಯಿತು ಅಂತಂದ್ರೆ, ಎಸ್, ಬರೀ ಜಗ್ಗು ಜಗದೀಶ್ ಅವ್ರದ್ದೇ ಮಾತುಕತೆ. ಲಾಯರ್ ಜಗದೀಶ್ ಅಂತ ಅನ್ನೋದಲ್ಲ, ಯಾಕಂದ್ರೆ ಅವರು ಲಾಯರ್ ಅಲ್ಲ ಅಂತ ಈಗಾಗಲೇ ಪ್ರಶಾಂತ್ ಸಂಬರ್ಗಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಎಷ್ಟು ಮಟ್ಟಿಗೆ ನಿಜ ಅಂತ ಗೊತ್ತಿಲ್ಲ, ಬಟ್ ಈ ಒಂದು ವಿಡಿಯೋದಲ್ಲಿ ನಾನು ಅವ್ರನ್ನ ಲಾಯರ್ ಅಂತ ಕರೀಲ್ಲ, ಓನ್ಲಿ ಜಗದೀಶ್ ಅಂತ ಮಾತ್ರ ಕರಿತೀನಿ. ಯಾಕಂದ್ರೆ ಅವರು ಕೊಟ್ಟಿರುವಂಥ ಡಾಕ್ಯುಮೆಂಟ್ಗಳು ನಕಲಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವ್ರನ್ನ ಲಾಯರ್ ಅಲ್ಲ ಅಂತಿದ್ದಾರೆ. ಸೊ ಹಾಗಾಗಿ ಲಾಯರ್ ಅಂತ ಪದನ ಇಲ್ಲಿ ನಾನು ಯೂಸ್ ಮಾಡಲ್ಲ, ಓನ್ಲಿ ಜಗದೀಶ್ ಅಂತ ಕರಿತೀನಿ. ಸೊ ಜಗದೀಶ್ ಹಾಗೆ ಕಿಚ್ಚ ಸುದೀಪ್ ಅವರ ಒಂದು ನಡುವೆ ನಿನ್ನೆ ಮಾತಿನ ಚಕಮಕಿ ನಡೀತದೆ ಅಂತ ಹೇಳ್ಬೋದು. ಎಸ್, ಕಿಚ್ಚನ ಪಂಚಾಯತಿ ಅಂದ್ರೆ ಹಾಗೆ ಇರುತ್ತೆ. ಸೊ ಎಷ್ಟು ಲ್ಯಾಂಗ್ವೇಜ್ಗಳಲ್ಲಿ bigg boss ಬರುತ್ತೋ ಅಷ್ಟರಲ್ಲಿ ಕಿಚ್ಚ ಸುದೀಪ್ ಅವರ ಒಂದು ಈ ಒಂದು ಪಂಚಾಯತ್ ಇರುತ್ತಲ್ಲ, ಅದು ಬೆಸ್ಟ್ ಅಂತಾನೆ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿ ಅಷ್ಟು ನೀಟಾಗಿ ಅವರು ನಡೆಸ್ತಾರೆ ಅಂತಾನೆ ಹೇಳ್ಬೋದು. ಸೊ ಹೇಗೆ ಅಂತಂದ್ರೆ ಅವ್ರು ಎರಡು ತರ ಒಂದು ಪಂಚಾಯತಿನ ಮಾಡ್ತಾರೆ. ಸೊ ವೈಲೆಂಟ್ ಆಗಿ ಆ ಹೇಳೋದೇ ಬೇರೆ ಮತ್ತು ಸೈಲೆಂಟ್ ಆಗಿ ಗುಮ್ಮೋದೇ ಬೇರೆ ಅಂತಾನೆ ಹೇಳ್ಬೋದು. ಸೊ ಯಾಕೆ ಅಂತಂದ್ರೆ ಈಗ ಅವರು ಸೈಲೆಂಟ್ ಆಗಿ ನಿನ್ನೆ ಎಷ್ಟು ಚೆನ್ನಾಗಿ ಆ ಜಗದೀಶ್ ಅವರಿಗೆ ಬೆವರು ಹಿಡಿಸಿದ್ರು ಅಂತಂದ್ರೆ ಆ ಒಂದು ಎಪಿಸೋಡ್ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಸೊ ನಿಮ್ಗೆಲ್ಲ ಹೇಗೆ ಅನಿಸ್ತದ ತಿಳಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ, ಅದ್ರ ಬಗ್ಗೆ ಮಾತುಕತೆನ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech boy Raam YouTube channel. ನಾನು ರಾಮಚಂದ್ರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ಲೈಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಂದು ನಾನು ಹಾಕುವಂತ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ಕಿಚ್ಚನ ಪಂಚಾಯತಿ ನಿನ್ನೆ ವಾರದ ಮೊದಲನೇ ಕಿಚ್ಚನ ಪಂಚಾಯತಿ ಆಗಿತ್ತು. ಅಂದ್ರೆ bigg boss ಸೀಸನ್ ಹನ್ನೊಂದರ ಮೊದಲನೇ ಕಿಚ್ಚನ ಪಂಚಾಯತಿ ನಿನ್ನೆ ಸ್ಟಾರ್ಟ್ ಆಗಿತ್ತು. ನೋಡಿ ನೋಡಿ ನಿನ್ನೆ ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತೇ ಇತ್ತು. ಯಾಕಂದ್ರೆ ಇದು ಜಗದೀಶ್ ಅವ್ರನ್ನ ರುಬ್ಬೆ ರುಬ್ತಾರೆ ಅಂತ. ಎಸ್, ಅದೇ ರೀತಿ ಆಯ್ತು. ಸೈಲೆಂಟ್ ಆಗಿ ಅವ್ರನ್ನ ಜಗದೀಶ್ ಅವ್ರನ್ನ ನಿನ್ನೆ ರುಬ್ಬಿದ್ದು. ಸೊ ಏನೋ ಒಂದು ಡೈರೆ ಇಂಡೈರೆಕ್ಟ್ ಆಗಿ ಅಂತ ತಿಳ್ಕೊಳ್ಳೋದು, ಡೈರೆಕ್ಟ್ ಆಗಿ ತಿಳ್ಕೊಳ್ಳಿ, ನಿಮ್ಮ ಅಪ್ಪನಿಂದನೂ ಕೂಡ ಈ bigg boss ಅನ್ನ ಕ್ಯಾನ್ಸಲ್ ನಿಲ್ಸಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿ ಮಾತನಾಡಿದ್ರು. ಸೊ ಇದಕ್ಕೆ ಜಗದೀಶ್ ಅವ್ರ ಕಡೆಯಿಂದ ಯಾವುದೇ ಉತ್ತರ ಬರಲಿಲ್ಲ. ಒಂದು ವಾರದಲ್ಲಿ ವಾರದಿಂದ ಇಲ್ಲಿ ತನಕ bigg boss ಸ್ಟಾರ್ಟ್ ಆಗಿಂದ ಇಲ್ಲಿ ಪಂಚಾಯತಿ ತನಕ ಏನೆಲ್ಲ ಆಯ್ತು ಅದರಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದ್ದೆ ಜಗದೀಶ್ ಅವರು. ಸೊ ಜಗದೀಶ್ ಅವರಿಗೆ ಗೊತ್ತು ಏನಪ್ಪಾ ಅಂತಂದ್ರೆ ಇಲ್ಲಿ ಎಷ್ಟು ನಾವು ವೈಲೆಂಟ್ ಆಗಿ ಮಾಡ್ತೀವಿ, ಅಷ್ಟು ನಾವು ಇಲ್ಲಿ ಕ್ಯಾಮ್ರಾ ಮುಂದೆ ಕಾಣಿಸ್ಕೋತೀವೋ ಅಷ್ಟು ನಮ್ಮ ಹೈಪ್ ಜಾಸ್ತಿ ಆಗುತ್ತೆ ಅಂತ. ಅದಕ್ಕೋಸ್ಕರ ಅವರು ಈ ರೀತಿ ಮಾಡಿದ್ರೆ ಏನೋ ಗೊತ್ತಿಲ್ಲ. ಬಟ್ bigg boss ಅವರು ಈ ಒಂದು ಜಗದೀಶ್ ಅವರ ಮಾತುಗಳನ್ನ ಕಟ್ ಮಾಡ್ಬೋದಾಗಿತ್ತು, ಆದ್ರೆ ಕಟ್ ಮಾಡಲಿಲ್ಲ ಅವರು. ಒಂದು bigg boss ಅನ್ನ ನಾನು ಹಾಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ರೆ ಕಟ್ ಮಾಡಿಲ್ಲ. ಸೊ ಅದ್ರ ಬಗ್ಗೆನೇ ಕಿಚ್ಚ ಸುದೀಪ್ ಅವರು ನಿನ್ನೆ ಮಾತನಾಡಿದ್ರು. ಸೊ ನೀವು ಈ ರೀತಿ ಮಾತಾಡಿದ್ರು ತಪ್ಪಲ್ಲ, ಅಂದ್ರೆ bigg boss ಅನ್ನ ಎಕ್ಸ್ಪೋಸ್ ಮಾಡ್ತೀನಿ, bigg boss ಅನ್ನ ನಾನು ಕೊಂಡ್ಕೊಳ್ತೀನಿ, ಅಥವಾ bigg boss ಅನ್ನ ನಾನು ಹೊರಗಡೆ ಹೋದ್ಮೇಲೆ ಶೋ ನಿಲ್ಲಿಸ್ತೀನಿ, ಇದರಲ್ಲಿ ಮತ್ತೆ ಇದನ್ನ ಶೋ ಸ್ಟಾರ್ಟ್ ಆಗಿ ನಾನೇ ಬಿಡಲ್ಲ ಅಂತ ಹೇಳಿದ್ದು, ಹಾಗೆ ಈ ಡೋರ್ನ ನಾನು ಓದ್ಬಿಟ್ಟು ಹೋಗ್ಬಿಡ್ತೀನಿ, ಈ ರೀತಿ ಎಲ್ಲ ಮಾತಾಡಿದ್ದು. ಸೊ ಅದಕ್ಕೆಲ್ಲ ನೀವು ಮಾತಾಡಿದ ತಪ್ಪಂತ ನಾನು ಹೇಳಲ್ಲ, ಆದ್ರೆ ಇದೊಂಥರ ಒಂದೇ ಸೀಸನ್ ಹತ್ತನೇ ಸೀಸನ್ ವರೆಗೂ ಆಗದೇ ಇರುವಂಥ ಒಂದು ಜೋಕ್ ಈ ಸೀಸನ್ ಅಲ್ಲಿ ಆಗಿದೆ ಅಂತ ಹೇಳಿದ್ರು. ಸೊ ಇದು ಒಂದು ಮುಖಕ್ಕೆ ಹೊಡೆದವರ ರೀತಿ ಜಗದೀಶ್ ಅವರಿಗೆ ಉತ್ತರನ ಕೊಟ್ಟಿದ್ದಾರೆ ಕಿಚ್ಚ ಬಾಸ್ ಅವರು. ಸೊ ಈ ಕಿಚ್ಚ ಸರ್ ಅವರ ಒಂದು ಕಿಚ್ಚ ಬ್ರದರ್ ಅವರ ಒಂದು ಏನಿದು ಪಂಚಾಯತ್ ಇರುತ್ತೆ, ಸೊ ಒಂಥರ ನೋಡೋಕೆ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಎಷ್ಟೋ ಸುಮಾರು ಜನ ಏನ್ ಮಾಡ್ತಾರೆ ಅಂತಂದ್ರೆ ಈ ಕಿಚ್ಚ ಕಿಚ್ಚ ಕಿಚ್ಚನ ಒಂದು ಪಂಚಾಯತಿಗೋಸ್ಕರನೇ ಈ ಒಂದು bigg boss ಅನ್ನ ನೋಡ್ತಾರೆ. ಯಾಕಂದ್ರೆ ಈ ವಾರದಲ್ಲಿ ಶನಿವಾರ ಮತ್ತು ರವಿವಾರ ಎರಡು ದಿನ ಇರುತ್ತಲ್ಲ, ಅದು ಒಂಥರ ತುಂಬಾನೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗೆ ನಿನ್ನೆ ಕಿಚ್ಚ ಸುದೀಪ್ ಅವರ ಮಾತಿಗೆ ಈ ಕಡೆಯಿಂದ ಯಾವುದೇ ಒಂದು ಪ್ರತಿ ಪ್ರತಿಕ್ರಿಯೆ ಪ್ರತಿಕ್ರಿಯೆನೇ ಬರಲಿಲ್ಲ ಅಂತ ಹೇಳ್ಬೋದು ಜಗದೀಶ್ ಅವರಿಂದ. ಸೊ ಜಗದೀಶ್ ಅವರು ಏನೆಲ್ಲ ಮಾತನಾಡ್ತಿದ್ರು, ಒಳಗಡೆ ಇದ್ದಾಗ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ಏನು ಆಡ್ತಾ ಇದ್ರು, ಆ ಒಂದು ಮಾತು ಇಲ್ಲಿ ಬರಲೇ ಇಲ್ಲ. ನಾನು ಅನ್ಕೊಂಡಿದ್ದೆ ಕಿಚ್ಚ ಸುದೀಪ್ ಅವ್ರಿಗೆ ಟಾಂಗ್ ಕೊಟ್ಟು ಮಾತಾಡ್ತಾರೆ ಏನೋ ಅಂತ ಅನ್ಕೊಂಡಿದ್ದೆ ಇವ್ರು ಮಾಡೋ ರೀತಿ ನೋಡಿದ್ರೆ, ಆದ್ರೆ ಆ ರೀತಿಯಲ್ಲಿ ಯಾವುದೂ ಆಗಲೇ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಏನು ಕಿಚ್ಚ ಸುದೀಪ್ ಅವ್ರು ಏನು ಮಾತನಾಡ್ತಾ ಇದ್ರಲ್ಲೋ ಅದಕ್ಕೆ ಇವರು ವಿರುದ್ಧವಾಗಿ ಮಾತನಾಡಿಲ್ಲ, ಯಾಕಂದ್ರೆ ಅಷ್ಟು ಮ್ಯೂಟಿ ಅವರಲ್ಲಿ ಇರಲಿಲ್ಲ ಅಂತ ಅನ್ಸುತ್ತೆ. ಸೊ ಅವ್ರಿಗೂ ಕೂಡ ಗೊತ್ತು, ನಾನು ಈ ರೀತಿಯಲ್ಲಿ bigg boss ಅಲ್ಲಿ ಮಾಡಿದ್ರೆ ನನ್ನ ಒಂದು ಆ ಜನ ನನ್ನ ಒಂದು ವಿಡಿಯೋಗಳನ್ನ ನೋಡ್ತಾರೆ ಅಂದ್ರೆ ನನ್ನ ಒಂದು ಕ್ಯಾಮ್ರಾ ಮುಂದೆ ನನ್ನನ್ನೇ ಜಾಸ್ತಿ ತೋರಿಸ್ತಾರೆ bigg boss ಅವರು ಅನ್ನೋ ಒಂದು ಥಿಂಕ್ ಅವರಲ್ಲಿ ಇರ್ಬೋದು ಅಂತ ಅನ್ಸುತ್ತೆ. ಯಾಕೆ ಯಾರಲ್ಲಿ ಅಂದ್ರೆ ಜಗದೀಶ್ ಅವರಲ್ಲಿ. ಸೊ ಹಾಗಾಗಿ ಅವರು ಎಲ್ಲೆಲ್ಲೋದ್ರು ನಾನೇ ನನ್ನಿಂದಾನೇ ನಾನಿಂದೆ ನನ್ನಿಂದಾನೇ ಎಲ್ಲ, ನಾನಿಂದ ಏನೂ ಇಲ್ಲ ಅನ್ನೋ ರೀತಿ ಈ ಒಂದು ಎಪಿಸೋಡ್ಗಳಲ್ಲಿ ಈ ಒಂದು ವಾರದ ಎಪಿಸೋಡ್ಗಳಲ್ಲಿ ಮಾಡ್ತಾ ಬಂದರು. ಸೊ ಆಮೇಲೆ ಅವ್ರು ಏನು ಹೇಳಿದ್ರು ನೀವು ನಿನ್ನೆ ಅಂತಂದ್ರೆ, ನಾನು ಸುಮ್ಮನೆ ಇರ್ತಾ ಇದ್ದೆ, ಮಿಕ್ಕವರೇ ನನ್ನನ್ನು ಕೆರಿತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ನೋಡೋದಾದ್ರೆ ಇವರೇ ಮೇಲೆ ಬಿದ್ದು ಮೇಲೆ ಬಿದ್ದು ಅವರ ಜೊತೆ ಜಗಳ ಮಾಡ್ತಾ ಇದ್ದಾರೆ ಹೊರತು ಯಾರು ಕೂಡ ಬರ್ತಾ ಇರಲಿಲ್ಲ. ಇಲ್ಲಿ ಸ್ವರ್ಗದಲ್ಲಿರುವಂತಹ ಹತ್ತು ಜನಗಳಲ್ಲಿ ಒಂಬತ್ತು ಜನಗಳ ನಿರ್ಧಾರ ಒಂದಾದ್ರೆ ಈ ಜಗದೀಶ್ ಅವರ ನಿರ್ಧಾರನೇ ಒಂದಾಗಿತ್ತು. ಸೊ ಹತ್ತು ಈ ಜನಗಳಲ್ಲಿ ಜಗದೀಶ್ ಅವರ ಒಂದು ನಿರ್ಧಾರನೇ ಬೇರೆ, ಒಂಬತ್ತು ಜನಗಳು ಒಪ್ಕೊಂಡ್ರು ಕೂಡ ಈ ಹತ್ತನೇ ಅಂದ್ರೆ ಜಗದೀಶ್ ಅವರು ಕೂಡ ಏನ ಅದಕ್ಕೆ ಸಮ್ಮತಿನ ಕೊಡ್ತಾರಲ್ಲ, ಅಂದ್ರೆ ನಂದೇ ಆಗ್ಬೇಕು, ನನ್ನಿಂದಾನೇ ಎಲ್ಲ ಅನ್ನೋ ರೀತಿ ಮಾತನಾಡ್ತಾ ಇದ್ರು. ಸೊ ಅದಕ್ಕೆ ತಕ್ಕ ಉತ್ತರವನ್ನ ನಿನ್ನೆ ಆ ಕಿಚ್ಚ ಬ್ರದರ್ ಅವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಅವರ ಒಂದು ಮಾತಾಡೋ ಸ್ಟೈಲ್ ಆಗಿರ್ಬೋದು, ಅದರ ಒಂದು ಹೇಳೋ ರೀತಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅಷ್ಟೇ ಸೈಲೆಂಟ್ ಆಗಿ ಆ ಗುಮ್ಮಿದ್ರು ಅಂತ ಹೇಳ್ಬೋದು ಜಗದೀಶ್ ಅವ್ರನ್ನ. ಸೊ ಜಗದೀಶ್ ಅವರ ಒಂದು ಮಾತು ಕೇಳ್ತಾ ಇದ್ರೆ ಏನೋ ನಡೆಯುತ್ತೆ ಈ ಒಂದು ಕಿಚ್ಚನ ಪಂಚಾಯತ್ ಅಂತ ಅನ್ಕೊಂಡ್ರೆ ಏನೂ ಆಗ್ಲಿಲ್ಲ. ಸೊ ಕಿಚ್ಚ ಸರ್ ಅವರ ಮಾತಿಗೆ ಕಿಚ್ಚ ಸರ್ ಅವರ ಮಾತಿಗೆ ಇವರು ಒಂದು ಒಂದು ಕೂಡ ಮಾತನಾಡ್ಲಿಲ್ಲ. ಅವ್ರು ಏನ್ ಹೇಳಿದ್ರು ಕೂಡ ಚಪ್ಪಾಳೆ ಬರ್ಸೋದು, ನಿಮ್ದೇನ್ ತಪ್ಪಿಲ್ಲ ಅನ್ನೋದು ಈ ರೀತಿ ಮಾತಾಡ್ತಾ ಬಂದ್ರು, ಸೈಲೆಂಟ್ ಆಗಿ ಹೋದ್ರು ಅವರು. ಸೊ ಈ ರೀತಿ ವ್ಯಕ್ತಿ ಅವರ ಹತ್ರ ನಗು ಬಂದು ನಗು ಬಂದೋಯ್ತು ನಿನ್ನೆ ನಿನ್ನಿನ ಒಂದು ಕಿಚ್ಚನ ಪಂಚಾಯತಿ ನೋಡ್ತಾ ಇದ್ರೆ. ಏನಪ್ಪಾ ಅಂದ್ರೆ ಇವ್ರು bigg boss ಅಲ್ಲಿ ವಾರದ ವಾರದಲ್ಲಿ ಏನೆಲ್ಲ ಮಾಡ್ಕೊಂಡು ಬಂದ್ರು ಅದನ್ನ ಪಂಚ ಕಿಚ್ಚನ ಪಂಚಾಯತಿಯಲ್ಲಿ ಏನೂ ಮಾಡಲೇ ಇಲ್ಲ, ಏನು ನಡಲೇ ಇಲ್ಲ ಅವ್ರದ್ದು. ಸೊ ಹಾಗಾಗಿ ಇವರ ಒಂದು ಏನಂತಂದ್ರೆ ಊಸರವಳ್ಳಿ ತರ ಅಂತ bigg boss ಅವರೇ bigg boss ಅಲ್ಲಿ ಇರೋ ಕಂಟೆಸ್ಟೆಂಟ್ಗಳೇ ಹೇಳ್ತಾರೆ. ಯಾಕಂದ್ರೆ ಇವಾಗ ಒಂದು ಮಾತಾಡ್ತಾರೆ, ನಾಳೆ ಒಂದು ಮಾತಾಡ್ತಾರೆ, ಬೆಳಗ್ಗೆ ಎದ್ದು ವೈಲೆಂಟ್ ಆಗಿ ಸೈಲೆಂಟ್ ಆಗಿದ್ರೆ ರಾತ್ರಿ ವೈಲೆಂಟ್ ಆಗ್ತಾರೆ, ಈ ರೀತಿ ಹೇಳ್ತಾ ಇದ್ರು. ಸೊ ಎಸ್ ಅದೇ ರೀತಿ ಅವರು ಮಾಡ್ತಾ ಇದ್ದಾರೆ. ಸೊ ಅವರು ಜಾಸ್ತಿ ಕ್ಯಾಮ್ರಾ ಮುಂದೆ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳಕ್ಕೋಸ್ಕರ ಮಾಡ್ತಿದಾರೋ ಏನಂತ ಗೊತ್ತಿಲ್ಲ, ಬಟ್ ನಿನ್ನೆ ಪಂಚಾಯತಿಯಲ್ಲಿ ಸರಿಯಾಗಿ ಗುಮ್ಮಿದ್ರು ಅಂತಾನೆ ಹೇಳ್ಬೋದು. ಸೊ ನಿನ್ನೆಯ ಪಂಚಾಯತಿಯಲ್ಲಿ ಸೇಫ್ ಆದವರು ಯಾರಪ್ಪ ಅಂದ್ರೆ ಭವ್ಯ ಅವರು ಮತ್ತೆ ಗೌತಮಿ ಅವರು, ಇನ್ನೊಬ್ರು ಮಾನಸ ಅವರು. ಈ ಮೂರು ಮೂರು ಜನ ನಿನ್ನೆ ಸೇಫ್ ಆಗಿದ್ದಾರೆ. ಇವತ್ತು ಎಲಿಮೆಂಟ್ ಆಗಿರೋರು ಯಾರಪ್ಪ ಅಂತಂದ್ರೆ ಮಾಹಿತಿಗಳ ಪ್ರಕಾರ ಹೇಳ್ತಾ ಇರೋದು ಎಲಿಮೆಂಟ್ ಆಗಿರೋದು ಬಂದ್ಬಿಟ್ಟು ಯಮುನಾ ಅವರು ಎಲಿಮೆಂಟ್ ಆಗಿದ್ದಾರೆ. ಸೊ ಅವರು ಕಿರ್ಚಾಡಿ ಪರ್ಚಾಡಿ ಜಾ ಅವ್ರಿಗಿಂತ ಅವರ ಟಾಸ್ಕ್ಗಳಿಗಿಂತ ಅವ್ರ ವಯಸ್ಸು ಜಾಸ್ತಿ ಆಗಿತ್ತು. ಸೊ ಹಾಗಾಗಿ ಅವರ ಒಂದು ಒಂದೇ ವಾರದಲ್ಲಿ ಅವರು ಹೊರ ಬಂದ್ ಬಂದಿರಬಹುದು. ಯಾಕಂತಂದ್ರೆ ಅವರ ಒಂದು ಆಟ ಅಲ್ಲಿ ಅಷ್ಟೊಂದು ಕಾಣಲಿಲ್ಲ, ಬರೀ ಮಾತೇ ಕಾಣ್ತಾ ಇತ್ತು. ಸೊ ಹಾಗಾಗಿ ಅವರು ಹೊರಗೆ ಬಂದಿದ್ದಾರೆ ಅಂತ ಅನ್ಸುತ್ತೆ. ಸೊ ನೋಡೋಣ ಏನಾಗುತ್ತೆ ಇವತ್ತಿನ ಕಿಚ್ಚ ಪಂಚಾಯತಿಲಿ, ಮತ್ತೆ ಏನೆಲ್ಲ ಹೇಳ್ತಾರೆ ಏನೆಲ್ಲ ಮಾಡ್ತಾರೆ ಅಂತ ನೋಡೋಣ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಅನ್ನು ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.